ನಮ್ಮ ಪರಿಸ್ಥಿತಿ ಇದು ಹೇಳ್ಕೊಳಕ್ ಆಗ್ತಾ ಇಲ್ಲ. ನೀವು ಕರ್ದಾಗ ಬಂದು ಹೊಸ ಬಟ್ಟೆ ಹಾಕೊಂಡು ಬಂದು ಮೈಕಲ್ಲಿ ಮಾತಾಡೋದು ಬಿಟ್ರೆ, ಇಡೀ ನನ್ನ ಕರ್ನಾಟಕ ರಾಜ್ಯದಲ್ಲಿ ನನ್ನ ಪರಿಸ್ಥಿತಿ ಹೇಗಿದೆ ಅಂತ ನನ್ನ ಕೂತಿರ್ತಕ್ಕಂಥ ಸ್ನೇಹಿತರಿಗೂ ಗೊತ್ತು. ಸೊ ಅದರಿಂದ ಖಂಡಿತವಾಗ್ಲೂ ತಾಳ್ಮೆಯಿಂದ ಇದ್ರೆ ನಾವು ಖಂಡಿತವಾಗಿ ಗೆದ್ದೇ ಗೆಲ್ತೀವಿ. ತಾಳ್ಮೆನ ಕೆಡಿಸ್ಕೊಂಡಿಲ್ಲ ಅಂದ್ರೆ ಖಂಡಿತ ನಾವೇನಾಗುತ್ತೆ, ರಾಜಕಾರಣದಲ್ಲಿ ಎಡವಟ್ಟು ಮಾಡ್ತೇವೆ. ಅದರಿಂದ ನಾನು ಕೂಡ ತುಂಬಾ ತಾಳ್ಮೆಯಿಂದ ಇದ್ದೀನಿ. ಇವತ್ತೆಲ್ಲ ನಾಳೆ ನಮ್ಮ ಒಳ್ಳೆ ಕಾಲ ಬಂದೇ ಬರುತ್ತೆ, ಒಳ್ಳೆ ಕಾಲ ಬಂದೇ ಬರುತ್ತೆ ಅಂತ ಕಾಯ್ತಾ ಇದ್ದೀನಿ. ಇವತ್ತು ನನಗೆ ಗೊತ್ತಿದೆ, ಎರಡನೇ ಮಾಡಿದ್ದು 219ನೇ ರೂಮ್ ಹೋಗ್ಬಿಟ್ರೆ ನೀವು ಒಂದು ಲೆಟರ್ ಕೊಟ್ರೆ ನಮ್ಮ ಅನುದಾನ ಎಷ್ಟು ಬಂದು ಕೊಡಿ ಅಂತ ಹೇಳಿದ್ರೆ ನಿಮ್ಗೆಲ್ಲ ಬರ್ತದೆ. ನಾನು ಬಚ್ಚಿಟ್ಕೊಂಡು ತಿನ್ನೋ ಪರಿಸ್ಥಿತಿ ಏನಿಲ್ಲ. ಈಗ ಹೇಳ ಹೊಂಚೆ ಹಸಿರು ಮೋಸಬೇಕೆ ಅಂತ ಪರಿಸ್ಥಿತಿ ಏನಿಲ್ಲ. ನನ್ನ ಪರಿಸ್ಥಿತಿನ ನೀವು ಎರಡನೇ ಮಾಡಿ ಹೋದ್ರೆ ಗೊತ್ತಾಗುತ್ತೆ ನನ್ನ ಪರಿಸ್ಥಿತಿ, ಈ ಕರ್ನಾಟಕ ರಾಜ್ಯದ ಪರಿಸ್ಥಿತಿ ಯಾವ ದಿಕ್ಕು ಹೋಗ್ತಿದೆ ಅಂತ ನಿಮಗೆ ಗೊತ್ತಾಗ್ಬೇಕು ಅಂತಂದ್ರೆ ನೀವು ಅವಾಗ ಅವಾಗ ವಿಧಾನಸೌಧ ಭೇಟಿ ಕೊಟ್ರೆ ಮಾತ್ರ ನಿಮ್ಗೆ ಗೊತ್ತಾಗ್ತದೆ, ನಮ್ಮ ಪರಿಸ್ಥಿತಿ ಗೊತ್ತಾಗ್ತದೆ. ಇವತ್ತು ನಮ್ಮ ಹತ್ರ ಅಕ್ಕಿ ಕೊಡ್ಲಿಕ್ಕೆ ಅಕ್ಕಿ ಇಲ್ಲ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಈಗ 2-3 ತಿಂಗಳಾದ್ರೆ ಈಗ ನನಗೆ ವಿಶೇಷವಾಗಿ ಲೆಟರ್ ಹಾಕಿದ್ದಾರೆ ಸಿಎಂ ಅವ್ರು ನಮ್ಗೆ, ಏನಂತಂದ್ರೆ ನಿಮ್ಮ ಅನುದಾನದ 22% ಟೀಚರ್ ಶಿಕ್ಷಕರಿಗೆ ಸಂಬಳ ಕೊಡಿ, ಸಂಬಳ ಕೊಡಿ ಅಂತ ಲೆಟರ್. ನಮ್ಮ ಅನುದಾನದಲ್ಲಿ 22% ನೀವು ತಗೋತೀವಿ ವಾಪಸ್ ಅಂತ ಹೇಳಿದ್ದಾರೆ. ನೀವು ಸ್ವಲ್ಪ ಅರ್ಥ ಮಾಡಿ ಯಾವ ಮಟ್ಟದಲ್ಲಿ ಇದೀವಿ ನಾವು. ನೀವು ಅವಾಗ ನಮ್ಮ ಮನೆ ಹೇಳ್ತಾ ಇದ್ದ ಏನಂತಂದ್ರೆ ಗ್ರಾಮ ಪಂಚಾಯತ್ ಸದಸ್ಯರು ಯಾವೋ ದೋಸ್ತ ಅನ್ಕೋತಾರ ಐತೆ తెలిసి పెళ్లి అయితే తెలిసింది ఆ సంసారం లేక ఎట్లా అర్థమైంది. పెళ్లి అని పోతే ఏడాది ఎట్లుంటారు పుచ్చుకు పుచ్చుకు పుచ్చుకొని ఏడాది తెలుగు. ಇವತ್ತು ನಮ್ಮ ಪರಿಸ್ಥಿತಿ ಹೇಳ್ಬಾರ್ದು. ಯಾಕಂದ್ರೆ ನಾನು ನೋವು ನಿಮ್ಗೆ ಹೇಳಿ ಗೊತ್ತಾಗಬೇಕು. ನಾನು ಇಂಥಕ್ಕೆ ಹೇಳ್ಬಾರ್ದು ಹೇಳ್ಬಾರ್ದು ಅನ್ಕೊಂಡು ಹೋಗ್ತಾ ಇದ್ದೀನಿ, ಹೇಳ್ಬಾರ್ದು. ಈಗ ಈ ಗುಂಕಲ್ ಪಂಚಾಯತಿಗೆ ನಾನು ಸಾಕಷ್ಟು ಅನುದಾನವನ್ನ ಬೈಫರ್ಗೇಷನ್ ಮಾಡಿದ್ದೀನಿ. ಐಮಾಸ್ ಲೈಟ್ಸ್ ಇಂದ ಹಿಡಿದು ಪಾಯಸ್ನಳ್ಳಿಗೆ ಐಮಾಸ್ ಲೈಟ್ ಹಾಕಿ ಉದ್ಘಾಟನೆಗೆ ರೆಡಿ ಆಗ್ಬೇಕಲ್ಲಿ ಹೋಗ್ಬೇಕು ಅದಲ್ವಾ? ಪಂಚಾಯತ್ ಎಲ್ಲ ಪಂಚಾಯತಿ ಕಡೆಯಿಂದ ಸುಮಾರು 9 ಕಡೆ ಹಾಕ್ಸಿದ್ದೀನಿ ಅದನ್ನ. ಈಗ ನಿಮ್ಗೆಲ್ಲರೂ ವಾಟರ್ ಫಿಲ್ಟರ್ ಹಾಕ್ಸಿದ್ದೀನಿ, ರೋಡ್ ಹಾಕ್ಸ್ತಾ ಇದ್ದೀನಿ. ಈಗ ಉಂಡೆ దంట్లో పంచుకుని తినొచ్చు, లేదా పంచుకుని తినకైతుంది. ಸೊ ಅದರಿಂದ ನಾನು ನಿಮ್ಗೆ ಹೇಳೋದಂತಂದ್ರೆ ನಾನು ಕೈ ಮುಗಿದು ಕೇಳ್ಕೊತೀನಿ, ನಾನು ಕೈ ಮುಗಿದು ಕೇಳ್ಕೊತೀನಿ. ಈಗ ಅಭಿವೃದ್ಧಿ ವಿಚಾರದಲ್ಲಿ ಬಂದಾಗ ನಾವು ಯಾವ ತಾರತಮ್ಯ ಮಾಡೋದು ಬೇಡ. ಅಭಿವೃದ್ಧಿ ಸಮೃದ್ಧಿ ಮಗನಿಗೋ ಮಗಳಿಗೋ ಮದುವೆ ಮಾಡ್ತಕ್ಕಂಥ ವಿಚಾರ ಅಲ್ಲ. ಅದಾನೆ ಅಭಿವೃದ್ಧಿ ಅಂತ ಬಂದಾಗ ಇಡೋ ಸರ್ವತೋಮುಖ ಮುಳುವಾಗಿರ್ತಕ್ಕಂಥ ಅಭಿವೃದ್ಧಿ. ನಾನು ಒಂದೇ ಪ್ರಶ್ನೆ, ಕಟ್ಟ ಕಡೆ ಪ್ರಶ್ನೆ ಕೇಳೋದು, ಎಲ್ಲ ಯೂಟ್ಯೂಬರ್ಸ್ ಒಂದು ಪ್ರಶ್ನೆ ಕೇಳ್ತೀನಿ. ನೋಡಿದ್ರೆ ನೀವು ಅದು ಮಳೆ ಬಿದ್ದ ತಕ್ಷಣ ಅಲ್ಲಿ ಹೋಗ್ಬಿಟ್ಟು ಹಾಕ್ತಿರಲ್ಲ, ವಿಡಿಯೋ ಹಾಕ್ತಿರಲ್ಲ, ಅದು ಸಮೃದ್ಧಿ ಬಿಡಲ್ಲಿ ಹಾಳಾಗುತ್ತಾ? ನಾಗೇಶ್ ಬಿಡಲಾಗಿಲ್ವಾ? ಕೊತ್ತಂಬರಿ ಬಿಡಲಾಗಿಲ್ವಾ? ಅಂಬರೀಷ್ ಬಿಡಲಾಗಿಲ್ವಾ? 15 ವರ್ಷಗಳಿಂದ ಇಲ್ಲದ ಹಣ ಹೀಗೆ ಆಗ್ಬಿಡ್ತಾ? 86 ರೋಡ್, 86 ರೋಡ್ ಸಪ್ರೇಟ್ ಮಾಡ್ಕೊಂಡ್ ಬಂದಿದ್ದೀನಿ. ನನಗೆ 46 ಕೋಟಿ ಅಮೌಂಟ್ ಕೊಡಿ. ಇಡೀ ಮುಳಬಾಗಲ್ ತಾಲೂಕಲ್ಲಿ ಎಲ್ಲೂ ನನಗೆ ಒಂದು ಚೂರು ಕೂಡ MDR main district roads ಎಲ್ಲೂ ಮಿಸ್ಟೇಕ್ ಆಗದಂಗೆ ಕೆಲಸ ಮಾಡ್ತೀನಿ ಸರ್ಕಾರಕ್ಕೆ ಹೇಳಿದ್ದೀನಿ. ಸರ್ಕಾರ ಆರ್ಥಿಕ ಅನುಗುಣವಾಗಿ ನಿಮಗೆ ಸ್ಪಂದಿಸ್ತೀವಿ ಅಂತ ಲೆಟರ್ ಹಾಕೋರು. ಆ ಲೆಟರ್ ಅಲ್ಲಿ ಹೇಳಿದ್ದೀನಿ, ಇದು ನನಗೆ ಸಮಂಜಸವಾಗಿಲ್ಲ, ನೀವು ಚರ್ಚೆಗೆ ಬನ್ನಿ ವಿಧಾನಸೌಧದಲ್ಲಿ ಕರೆದಿದ್ದೀನಿ. ನಾಳೆ ಮಂಗಳವಾರ 2 ಗಂಟೆ ಟಿವಿ ನೋಡಿ, ನನಗೂ ಬಿಡಬ್ಲ್ಯೂ ಮಿನಿಸ್ಟರ್ಗೆ ಕರೆಕ್ಟ್ ಆಗುತ್ತೆ. ಯಾಕೆ ಹೇಳಿ? ಚರ್ಚೆ ಕರೆದಿದ್ದವ್ ನಾನು, ಯಾಕೆ ಅನ್ಯಾಯ ಮಾಡ್ತೀವಿ ನಮ್ಗೆ?
ನನ್ನ ಮೂರು ಕರ್ನಾಟಕ, ಆಂಧ್ರ, ತಮಿಳುನಾಡು ಮೂರು ಬರ್ತಕ್ಕಂಥ ಪ್ರದೇಶ. ನಾವು ಮೂರು ಬಿಟ್ಟರೆ ಆಂಧ್ರ ಮತ್ತು ತಮಿಳುನಾಡು ಹೋಗ್ತೀವಿ. ನಮ್ಮ ಹತ್ರ ನಮಗೆ ಅನ್ಯಾಯ ಆಗ್ತಾ ಇದೆ, ಅಮೌಂಟ್ ಕೊಡಿ, ಅಮೌಂಟ್. ಅವ್ರು ಏನಾಗ್ಬೋದು ನನಗೆ ನನ್ನ ಆರ್ಥಿಕ ಅನುಗುಣವಾಗಿ ನಿಮಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ನನಗೆ ಸಮಾಧಾನ ಇಲ್ಲ, ನಿಮ್ಮ ಹತ್ರ ಚರ್ಚೆಗೆ ಬನ್ನಿ ಅಂತ ಕರೆದಿದ್ದೀನಿ. ನಾನು ಲೆಟರ್ ಕೇಳಿದೆ, ನಾನು ಇನ್ನೂ ಕೊಡೋದು ಆಯ್ತಲ್ಲ. ಸೊ ನಾನು ನಿಮ್ಗೆ ಏನ್ ಹೇಳ್ತೀನಿ ಅಂತಂದ್ರೆ, ದಯವಿಟ್ಟು ನೀವೇನು ನನಗೆ ಭಿಕ್ಷೆ ಕೊಟ್ಟಿದ್ದೀರಿ, ಶಾಸಕನಾಗಿ ಮಾಡಿದ್ದೀರಿ. ನಾನು ಸತ್ರು ಶಾಸಕನೇ, ಬದುಕು ಶಾಸಕನೇ, ಇಲ್ಲಿ ಹೋದ್ರು ಶಾಸಕನೇ, ನನ್ನ ಶಾಸಕನೇ, ಹೌದ್ ತಾನೆ? ಇರೋದ್ರಲ್ಲಿ ಒಳ್ಳೆ ಕೆಲಸ ಮಾಡಿ ನಿಮ್ಮ ಹತ್ರ ಬೇಷರಿಸ್ಕೊಳ್ತಕ್ಕಂಥ ಕೆಲಸವನ್ನ ಮಾಡ್ಲಿಕ್ಕೆ ಶತ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ ನಾನು. ಶತ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ ನಾನು. ಅದಲ್ಲ, ಇಲ್ಲಿಂದ ನಾನು JCB ಎತ್ಕೊಂಡು, ಇಟಾಚಿ ಎತ್ಕೊಂಡು ಎತ್ಕೊಂಡು ಮೋಸ್ಕೊಂಡು ಹೋಗಿ ಬಂದಿಲ್ಲ ಖಂಡಿತವಾಗಿ. ಯಾಕಂದ್ರೆ ನಂದೇ ಅಂತ ಉದ್ದಿಮೆ ಇದೆ. ಸೊ ಅದನ್ನ ನಾನು ಕೈ ಮುಗಿದು ಕೇಳ್ತೀನಿ, ನೀವೇನ್ ಭಿಕ್ಷೆ ಕೊಟ್ಟಿದ್ದೀರಿ, ನೀವೇನ್ ಶಾಸಕರಾಗಿ ಮಾಡಿದ್ದೀರಿ, ಖಂಡಿತವಾಗ್ಲೂ ಕಿಂಚಿತ್ತು ಅಗೌರವ ಮಾಡ್ದಂಗೆ ನಿಮ್ಮನ್ನು ಉಳಿಸ್ಕೊಳ್ತಕ್ಕಂಥ ಜವಾಬ್ದಾರಿನ ನಾನು ಖಂಡಿತವಾಗ್ಲೂ ಹೆಗಲ ಮೇಲೆ ಎತ್ಕೊಂಡು ಓಡಾಡ್ತೀನಿ, ಹೆಗಲ ಮೇಲೆ ಎತ್ಕೊಂಡು ಓಡಾಡ್ತೀನಿ. ನಾನು ನಂಬಿ. ಯಾಕಂದ್ರೆ ನಮ್ಮ ಪರಿಸ್ಥಿತಿ, ಇಡೀ ನಮ್ಮ ಪರಿಸ್ಥಿತಿ ಸರಿ ಇಲ್ಲ. ಯಾಕಂದ್ರೆ ನಾವು ನಿಮ್ಗೆ ಒಂದೇ ವಿಷಯ ಗೊತ್ತಿದೆ, ఇంటికి సంసారానికి కావాల్సింది 3 లక్షలు. ఎవ్రీ మంత్ కావాల్సింది 3 లక్షలు అమౌంట్ సంవత్సరానికి. మన వస్తామంటే 2 లక్షలు, 1 లక్ష ఏడాది ఏడాది అప్పు చేస్తా ఉన్నాం. ಅಂದ್ರೆ ನಮ್ಮ ಸರ್ಕಾರ ಅಪ್ ಮಾಡ್ತೇವೆ. ಸೊ ಅದರಿಂದ ನಿಮಗೂ ನಾಗರಿಕರಿಗೂ ನಿಮ್ಗೆ ಗೊತ್ತಾಗಬೇಕು ಇವತ್ತು ಪರಿಸ್ಥಿತಿ ಹೇಗೆ ಅಂತ. ಓ MLA అంటే అయిపోయింది కదా.